ನೂರಾರು ಕಳಂಕಗಳನ್ನು ಹೊತ್ಕೊಂಡು, ನೂರಾರು ಆರೋಪಗಳನ್ನು ಹೊತ್ಕೊಂಡು, ಹಿರಿಯ ಅಧಿಕಾರಿಗಳಿಂದ ಏನು ಮೆಮೊಗಳನ್ನು ಪಡ್ಕೊಂಡು ಅದಕ್ಕೆ ಉತ್ತರವನ್ನು ಕೂಡ ಸರಿಯಾದ ರೀತಿಯಲ್ಲಿ ನೀಡೋಕ್ಕಾಗದೆ ಇರತಕ್ಕಂಥ ವ್ಯಕ್ತಿ ಇದೀಗ ಜಿಲ್ಲಾ ಶಸ್ತ್ರಚಿಕಿತ್ಸಕ ಅಂದರೆ ಡಿಸ್ಟಿಕ್ ಸರ್ಜನ್. ನಾನು ಈಗ ಮಾತಾಡೋಕ್ಕೆ ಹೊರಟಿರ್ತಕ್ಕಂಥ ವ್ಯಕ್ತಿ ಈಗ ಚಿತ್ರದುರ್ಗದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಆತ ಡಿಸ್ಟಿಕ್ ಸರ್ಜನ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾನೆ. ಡಿಸ್ಟಿಕ್ ಸರ್ಜನ್ ಆಗಬೇಕು ಅಂತ ಹೇಳಿದ್ರೆ ಇಪ್ಪತ್ತು ವರ್ಷದ ಸೇವೆ ಇರಬೇಕು. ಅದೇ ರೀತಿಯಾಗಿ ಮೂರು ವರ್ಷ ಪ್ರೋಗ್ರಾಮ್ ಆಫೀಸರ್ ಆಗಿ ಕೆಲಸವನ್ನು ಮಾಡಬೇಕು. ಇಲ್ಲಿ sp ravindra ಅವರು ಯಾವುದೇ ರೀತಿಯಲ್ಲೂ ಕೂಡ ಇಷ್ಟು ವರ್ಷದ ಒಂದು ಸೇವೆ ಏನಿದೆ, ಬರೀ ಬ್ಲ್ಯಾಕ್ ಡಾಟ್ಗಳನ್ನು ಬಿಟ್ಟರೆ, ಅಂದರೆ ಆರೋಪಗಳ ಸುರಿಮಳೆಗಳನ್ನು ಬಿಟ್ಟರೆ ಬೇರೆ ಏನೂ ಕೂಡ ಮಾಡಿಲ್ಲ. ಅಂಥವರಿಗೆ ಡಿ ಎಸ್ ಡಿಸ್ಟಿಕ್ ಸರ್ಜನ್ ಅಂತ ಹೇಳಿ ಒಂದು ಪೋಸ್ಟನ್ನು ಹೆಂಗೆ ಕೊಡೋಕ್ಕೆ ಸಾಧ್ಯ? ಒಬ್ಬ ಈ ಕ ಈತ ಡಿ ಎಸ್ ಏನು ಡಿಸ್ಟಿಕ್ ಸರ್ಜನ್ ಆಗಿರ್ತಕ್ಕಂಥ ಏನು ರವೀಂದ್ರ ರವೀಂದ್ರ ಚಳ್ಳಕೆರೆ ಮುಖ್ಯ ರಸ್ತೆಯಲ್ಲಿ ಒಂದು ಏನು ಅಕ್ಷಯ ನರ್ಸಿಂಗ್ ಹೋಮ್ ಅಂತ ಹೇಳಿ ಅಕ್ಷ ಅಕ್ಷಯ ಒಂದು ನರ್ಸಿಂಗ್ ಹೋಮನ್ನು ನಡೆಸುವಂತಹ ಕೆಲಸವನ್ನು ಇವರು ಮಾಡ್ತಾ ಇದ್ರು ಅನ್ನೋ ಆರೋಪ ಇತ್ತು. ಈ ಹಿಂದೆ ಒಬ್ಬ ವ್ಯಕ್ತಿ ತನಗೆ ಆರೋಗ್ಯದ ಸಮಸ್ಯೆ ಇದೆ, ಗಂಟಲಿನಲ್ಲಿ ಒಂದು ಏನು ಟಾನ್ಸೆಲ್ ಆಗಿದೆ ಅಂತ ಹೇಳಿ ಆ ಭಾಗಕ್ಕೆ ತೋರ್ಸೋ ತೋರ್ಸೋಕೆ ಹೋಗ್ತಾರೆ. ತೋರ್ಸೋಕೆ ಹೋದ ಸಂದರ್ಭದಲ್ಲಿ ಅವ್ರನ್ನ ಪರೀಕ್ಷೆಗೆ ಒಳಪಡಿಸುವಂತಹ ಈ ರವೀಂದ್ರ ಅವರು ಈ ಗಂಟಲಿನಲ್ಲಿ ಒಂದು ಸಮಸ್ಯೆ ಇದೆ, ಗಡ್ಡೆ ಇದೆ, ಶಸ್ತ್ರಚಿಕಿತ್ಸೆಯ ಮೂಲಕ ಅದನ್ನು ಹೊರಗಡೆ ತೆಗಿಬೇಕು, ಇಲ್ಲ ಅಂದರೆ ಪ್ರಾಣಕ್ಕೆ ಕುತ್ತಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಹಿಂಗಾಯ್ತಲ್ಲ ಅಂತ ಹೇಳಿ ಅಲ್ಲಿರ್ತಕ್ಕಂಥ ರೋಗಿ ಬೇರೆ ಕಡೆ ಹೋಗಿ ತೋರಿಸ್ತಾ ಇದ್ದಂತೆ, ಏನಾಗಿಲ್ಲಪ್ಪ, ಸಣ್ಣ ಪುಟ್ಟ ಸಮಸ್ಯೆಗೆ ಅಷ್ಟೆಲ್ಲ ಮಾಡಬೇಕಾ ಅಂತ ಕೇಳ್ತಾರೆ. ಇದೇ ಒಂದು ವಿಚಾರವನ್ನು ತೆಗೆದುಕೊಂಡಂತಹ ವ್ಯಕ್ತಿ ನೇರವಾಗಿ ದೂರನ್ನು ಕೊಡ್ತಾರೆ. ಅಲ್ಲಿ local extension Chitradurga extension police ಠಾಣೆಯಲ್ಲಿ ದೂರನ್ನು ಕೊಡ್ತಾರೆ. ದೂರಿನನ್ವಯ ಪ್ರಕರಣವನ್ನು ಒಂದು ಎನ್ ಸಿ ಆರ್ ಮಾಡ್ಕೊಂಡಿರ್ತಕ್ಕಂಥ ಪೊಲೀಸ್ನವರು ಅವ್ರನ್ನೂ ಕರೆದು ವಿಚಾರಣೆಯನ್ನು ಮಾಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಅಂದರೆ ಮೊದಮೊದಲು ಏನು ಜಿಲ್ಲಾ ಆಸ್ಪತ್ರೆಗೆ ಬರ್ತಕ್ಕಂತಹ ರೋಗಿಗಳನ್ನು ನೇರವಾಗಿ ಕರ್ಕೊಂಡು ಹೋಗಿ ತನ್ನ ನರ್ಸಿಂಗ್ ಹೋಮ್ ಇದೆ ಅಂತಹ ಜಾಗಕ್ಕೆ ಕರ್ಕೊಂಡೋಗಿ ಅಲ್ಲಿ ಟ್ರೀಟ್ಮೆಂಟ್ ಕೊಡುವಂತಹ ಕೆಲಸಗಳನ್ನು ಮಾಡ್ತಾ ಇದ್ರು ಅನ್ನೋ ಒಂದು ಆರೋಪ ಇತ್ತು. ಅದೇ ರೀತಿಯಾಗಿ ಕೆಲವರು ಯಾರ್ಯಾರು ಸಣ್ಣ ಪುಟ್ಟ ರೋಗಿಗಳು ಅವರ ನರ್ಸಿಂಗ್ ಹೋಮ್ಗೆ ಹೋಗ್ತಾರೆ, ಅಕ್ಷಯ ನರ್ಸಿಂಗ್ ಹೋಮ್ಗೆ, ಅಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಕೊಡುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೂ ಕೂಡ ಇದನ್ನು ಶಸ್ತ್ರಚಿಕಿತ್ಸೆಯ ಮೂಲಕ ತೆಗಿಬೇಕು, ಗಡ್ಡೆ ಇದೆ, ಇನ್ನೊಂದು ಯಾವುದೋ ಇದೆ ರೀತಿಯಲ್ಲಿ ಹೇಳಿ ಅಲ್ಲಿ ಬಿಲ್ಲಿನ ಮೇಲೆ ಬಿಲ್ ಮಾಡಿ ಅವರಿಗೆ ಸಮಸ್ಯೆ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ರು ಅನ್ನೋ ಆರೋಪ ಇತ್ತು. ಅದೇ ರೀತಿಯಾಗಿ ಕಂಪ್ಲೇಂಟ್ ಕೂಡ ಇತ್ತು. ಅದೇ ರೀತಿಯಾಗಿ ಇನ್ನೂ ಈ ಜಿಲ್ಲಾ ಶಸ್ತ್ರಚಿಕಿತ್ಸಕ ಅಂತ ಹೇಳಿ ಏನು ಪೋಸ್ಟನ್ನು ಪಡೆದಿದ್ದಾರೆ, ಈ ಹಿಂದೆ ಸಾಕಷ್ಟು ಬಾರಿ ಒಂದು ಇಪ್ಪತ್ತು ವರ್ಷ ಸೇವೆ ಏನಿರುತ್ತೆ, ಹತ್ತು ಹದಿಮೂರು ವರ್ಷ ಸೇವೆ ಏನಿರುತ್ತೆ, ಆ ಸೇವೆಯಲ್ಲಿ ಸಾಕಷ್ಟು ಆರೋಪಗಳು ರೋಗಿಗಳು ಮಾಡಿದರು. ಅಲ್ಲಿರ್ತಕ್ಕಂಥ ಆಗಿನ ಸಮಯದಲ್ಲಿರ್ತಕ್ಕಂಥ ಡಿಸ್ಟಿಕ್ ಸರ್ಜನ್ ಏನಿರ್ತಾರೆ ಅವರ ಬಳಿ ಹೋಗಿ ಈ ರೀತಿಯಾಗಿ ಡಾಕ್ಟರ್ ಇನ್ನವರೆಗೂ ಕೂಡ ಆಸ್ಪತ್ರೆಗೆ ಬಂದಿಲ್ಲ, ಇ ಎನ್ ಟಿ ಸ್ಪೆಷಲಿಸ್ಟ್ ಆಗಿರ್ತಕ್ಕಂಥ ರವೀಂದ್ರ ಅವರು ಬಂದಿಲ್ಲ ಅಂತ ಹೇಳಿ ಅಲ್ಲಿ ಹಾಗೆ ಆಗಿನ ಡಿ ಎಸ್ ಅವರ ಬಳಿ ಹೋಗಿ ಕಂಪ್ಲೇಂಟನ್ನು ರೋಗಿಗಳು ಮಾಡ್ತಾರೆ. ಅದಕ್ಕೆ ಮೆಮೊಗಳನ್ನು ಕೊಡುವಂತಹ ಕೆಲಸಗಳನ್ನು ಮಾಡಿದ್ದಾರೆ. ಆ ಮೆಮೊಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳು ನಮ್ಮ ಬಳಿ ಇದೆ. ಇನ್ನು ಉಳಿದಂತೆ ಅವರಿಗೆ ಈ ಬೇರೆ ಬೇರೆ ಒಂದು ಹುದ್ದೆಯಲ್ಲಿ ಇದ್ದ ಮೇಲೆ, ಸರ್ಕಾರಿ ಹುದ್ದೆಯಲ್ಲಿ ಇದ್ದ ಮೇಲೆ ಅವ್ರದ್ದೇ ಆದಂತಹ ಖಾಸಗಿ ಬಿಸ್ನೆಸ್ಗಳನ್ನು ಮಾಡಂಗಿಲ್ಲ ಅಂತ ಇರುತ್ತೆ. ಇಲ್ಲಿ ದೊಡ್ಡದಾಗಿ ಚಳ್ಳಕೆರೆ ಮುಖ್ಯ ರಸ್ತೆಯಲ್ಲಿ ಏನೋ ಒಂದು ನರ್ಸಿಂಗ್ ಹೋಮನ್ನು ಮಾಡ್ಕೊಂಡು, ಅಕ್ಷಯ ನರ್ಸಿಂಗ್ ಹೋಮನ್ನು ಮಾಡ್ಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವ್ರು ಯಾವ ರೀತಿಯಾಗಿ ರಾಯಲ್ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ ಅಂತ ನೀವೇ ನೋಡಿ. ಯಾಕಂತ ಹೇಳಿದ್ರೆ ಇಂತಹ ಆಸ್ಪತ್ರೆಯಲ್ಲಿ ಕೆಲಸವನ್ನು ಮಾಡ್ಕೊಂಡು ಸರ್ಕಾರಿ ಸಂಬಳವನ್ನು ಎಣಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಬೇರೆ ಕಡೆ ಈ ರೀತಿಯಾಗಿ ಏನು ವ್ಯವಹಾರಗಳನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದು ಯಾರಿಗೂ ಕಣ್ಣಿಗೂ ಬಿದ್ದಿಲ್ವಾ? ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅವ್ರಿಗೆ ಯಾರಿಗೂ ಕೂಡ ಬಂದಿಲ್ವಾ? ಅಥವಾ ಈ ವಿಚಾರ ಸಂಬಂಧಪಟ್ಟ ದೂರುಗಳೇ ಬಂದಿಲ್ವಾ? ದೂರು ಬಂದರೂ ಕೂಡ ಏನು ಮಾಡಿದ್ರು? ಇದೆಲ್ಲ ಪ್ರಶ್ನೆಗಳು ಕಾಣ್ತವೆ. ನಿಜಕ್ಕೂ ಕೂಡ ಇಂತಹ ಒಬ್ಬ ವ್ಯಕ್ತಿ ರವೀಂದ್ರ ಅವರನ್ನ ಸಾಕಷ್ಟು ವರ್ಷದಿಂದನೂ ಕೂಡ ಏನು ಅವ್ರ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಮೇಲೆ ಆರೋಪಗಳ ಸುರಿಮಳೆಗಳು ಬರ್ತಾನೆ ಇದ್ದಾವೆ. ಹೆಂಗೆ ಅದು ಹೆಂಗೆ ಇಷ್ಟೆಲ್ಲ ಆರೋಪಗಳಿದ್ರೂ ಕೂಡ ಅವರನ್ನ ನೇರವಾಗಿ ಡಿ ಎಸ್ ಡಿಸ್ಟಿಕ್ ಸರ್ಜನ್ ಪೋಸ್ಟ್ಗೆ ಕೂರ್ಸೋಕೆ ಸಾಧ್ಯ? ಇಲ್ಲೇನೋ ಹಣಬಲ ಇರ್ಬೋದಾ, ಅಥವಾ ಜನಬಲ ಇರ್ಬೋದಾ, ಅಥವಾ ಮೇಲೆ ಬೇರೆ ರೀತಿಯ ವ್ಯಕ್ತಿಗಳ ಸಪೋರ್ಟ್ ಇರ್ಬೋದಾ, ಅಲ್ಲಿರ್ತಕ್ಕಂಥ ಎಂ ಪಿ ಎಮ್ ಎಲ್ ಎಗಳ ಜೊತೆ ಕೈ ಜೋಡಿಸಿರ್ಬೋದಾ, ಅಥವಾ ತನ್ನ ಒಂದು ಜೇಬನ್ನ ಖಾಲಿ ಮಾಡ್ಕೊಂಡು ಬೇರೆಯವ್ರಿಗೆ ಕೊಟ್ಟು ಮತ್ತು ನಂತರದಲ್ಲಿ ಒಂದು ಒಳ್ಳೆ ಪೋಸ್ಟ್ಗೆ ಬಂದ ಮೇಲೆ ವ್ಯವಹಾರ ಮಾಡ್ತೀವಿ ಅನ್ನೋ ಒಂದು ಧೈರ್ಯದ ಮೇಲೆ ಬಂದವರ, ಇದ್ಯಾವುದು ಕೂಡ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಿಜಕ್ಕೂ ಕೂಡ ಇವರ ಮೇಲೆ ಸಾಕಷ್ಟು ಆರೋಪಗಳಿದ್ದಾವೆ. ಇವರು ಟೈಮ್ಗೆ ಸರಿಯಾದ ಸಮಯದಲ್ಲಿ ಆ ಒಂದು ಆ ಒಂದು ಕಚೇರಿಗೆ ಬರೋದಿಲ್ಲ ಅಥವಾ ಇನ್ನೊಂದು ಯಾವನು ಬರೋದಿಲ್ಲ ಅಂತ ಹೇಳಿ ಆರೋಪಗಳು ಸಾಕಷ್ಟಿದ್ದಾವೆ. ಇಂತಹ ಆರೋಪಗಳ ಸುರಿಮಳೆ ಇರ್ತಕ್ಕಂಥ ವ್ಯಕ್ತಿಗೆ ಈಗ ಇಂತಹ ಒಂದು ದೊಡ್ಡ ಪೋಸ್ಟನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದರ ಹಿಂದಿರ್ತಕ್ಕಂಥ ವ್ಯಕ್ತಿ ಯಾರು ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಆದಷ್ಟು ಬೇಗ ಡಿ ಎಸ್ ಅವರ ಮೇಲೆ, ಈಗ ಡಿಸ್ಟಿಕ್ ಸರ್ಜನ್ ರವೀಂದ್ರ ಅವರ ಮೇಲೆ ಇರ್ತಕ್ಕಂಥ ಆರೋಪಗಳಿರ್ಬೋದು ಅಥವಾ ಪ್ರತ್ಯಾರೋಪಗಳಿರ್ಬೋದು ಅಥವಾ ಏನೇ ಇರ್ಬೋದು, ಇದೆಲ್ಲದರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಬೇಕು. ಆದಷ್ಟು ಬೇಗ ಅವ್ರಿಗೆ ವಿರುದ್ಧವಾಗಿ ಶಿಸ್ತಿನ ಕ್ರಮಗಳಾಗಬೇಕು. ಯಾರು ಇಷ್ಟು ಬೇಗ ಅವ್ರಿಗೆ ಡಿ ಎಸ್ ಆಗಿ ಕೊಟ್ಟಿದ್ದಾರೆ? ಮೂರು ವರ್ಷದ ಪ್ರೋಗ್ರಾಮ್ ಆಫೀಸರ್ ಆಗಿ ಏನಾದ್ರು ಕೆಲಸ ಮಾಡಿದಾರಾ? ಮಾಡಿಲ್ಲ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಇವರು ಪ್ರತಿ ಬಾರಿಯೂ ಕೂಡ ಅಲಿಗೇಷನ್ ಆಗಿ ಬೇರೆ ಕಡೆ ಸಸ್ಪೆಂಡ್ ಆಗಿ ಹೋಗಿರ್ತಕ್ಕಂಥ ವ್ಯಕ್ತಿಗೆ ಮತ್ತೆ ಅಷ್ಟು ದೊಡ್ಡ ಒಂದು ಹುದ್ದೆಯನ್ನು ಕೊಟ್ಟರೆ ಅಲ್ಲಿ ಜಿಲ್ಲಾ ಸರ್ಕಾರಿ ಆಸ್ಪತ್ರೆ ಏನಿರುತ್ತೆ ಅಲ್ಲಿ ಅವ್ಯವಹಾರಗಳ ತಾಂಡವವಾಡ್ತಾ ಇದೆ. ಮೊನ್ನೆ ತಾನೇ ಸೀಲಿಂಗ್ನ ಏನು ಏನು ಅಲ್ಲಿರ್ತಕ್ಕಂಥ ಸಿಮೆಂಟೇ ಕುಸ್ತು ಕೆಳಗಡೆ ಬಿದ್ದಿದೆ. ಮತ್ತೆ ಅಲ್ಲಿ ಕ್ಲೀನಿಂಗ್ ಇಲ್ಲ, ಬೆಡ್ಗಳ ಸಮಸ್ಯೆ ಇದೆ, ಎಲ್ಲವೂ ಕೂಡ ಇದೆ. ಅಂಥದ್ರಲ್ಲಿ ಇಂತಹ ವ್ಯಕ್ತಿನ ತಗೊಂಡು ಬಂದು ಅಲ್ಲಿ ಕೂರಿಸಿದರೆ ಏನೆಲ್ಲ ಸಮಸ್ಯೆಗಳಾಗ್ಬೋದು, ಅದೆಲ್ಲವೂ ಕೂಡ ರಿಯಾಲಿಟಿ ಕಾಣಿಸ್ತಾ ಇದೆ. ಆದಷ್ಟು ಬೇಗ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅವರ ವಿರುದ್ಧವಾಗಿ ಒಂದು ಶಿಸ್ತಿನ ಕ್ರಮಗಳನ್ನು ಮಾಡಬೇಕು. ಅಕ್ಷಯ ನರ್ಸಿಂಗ್ ಹೋಮ್ ಯಾರ ಹೆಸರಲ್ಲಿದೆ? ಅವರ ಹೆಸರಲ್ಲೇ ಇದೆಯಾ? ಈ ಹಿಂದೆ ಆದಂಥ ಎನ್ ಸಿ ಆರ್ಗಳೇನಿದ್ದಾವೆ ಅಥವಾ ಈ ಹಿಂದೆ ಆದಂಥ ಮೆಮೊಗಳೇನಿದ್ದಾವೆ, ಇದೆಲ್ಲದನ್ನು ಕ್ರೋಢೀಕರಿಸ್ಕೊಂಡು ಅವ್ರ ವಿರುದ್ಧವಾಗಿ ಶಿಸ್ತಿನ ಒಂದು ಕ್ರಮಗಳನ್ನು ತಗೋಬೇಕು. ಆದಷ್ಟು ಬೇಗ ಡಿಸ್ಟಿಕ್ ಸರ್ಜನ್ ಪೋಸ್ಟಿಂದ ಅವರನ್ನ ಕಳಿಸುವಂತಹ ಕೆಲಸಗಳು ಮಾಡಬೇಕು. ಇಲ್ಲದೆ ಹೋದರೆ ಸಮಸ್ಯೆಗಳಂತೂ ಕಟ್ಟಿಟ್ಟು ಬುತ್ತಿಯಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರೇನಿದ್ದಾರೆ ಅದರ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಬೇಕಾಗತ್ತೆ.